Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 7ನೇ ತರಗತಿಯ ಗಣಿತ ವಿಷಯದಲ್ಲಿನ ಭಾಗ 1ರ ಮೂರನೇ ಅಧ್ಯಾಯವಾದ dattamshagala nirvahane ಎಂಬ ಅಧ್ಯಾಯದಲ್ಲಿ ಅಭ್ಯಾಸ 3.2 ತಿಳಿಯೋಣ ಮಕ್ಕಳೇ. ನೋಡಿ ಮಕ್ಕಳೇ, ಅಭ್ಯಾಸ 3.2 ಅದರಲ್ಲಿ ಮೊದಲ ಲೆಕ್ಕ, ಗಣಿತದಲ್ಲಿ 15 ವಿದ್ಯಾರ್ಥಿಗಳು ಪಡೆದಿರುವ ಅಂಕಗಳು 25ಕ್ಕೆ ಮಕ್ಕಳೇ ಮುಂದಿನಂತಿವೆ: 19, 25, 23, 20, 9, 20, 15, 10, 5, 16, 25, 20, 24, 12, 20. ಈ ದತ್ತಾಂಶಗಳಿಗೆ ಸರಾಸರಿ ಮತ್ತು ಮಧ್ಯಾಂಕ ಕಂಡುಹಿಡಿಯಿರಿ. ಅವೆರಡು ಒಂದೇ ಆಗಿದೆಯೇ ಅಂತ ಪ್ರಶ್ನೆ ಇದೆ ಮಕ್ಕಳೇ. ಇಲ್ಲಿ ಅಂಕಗಳಿವೆ ಅಲ್ವಾ ಮಕ್ಕಳೇ, ಈ ಅಂಕಗಳ ಸರಾಸರಿ ಕಂಡುಹಿಡಿಬೇಕು, ಮಧ್ಯಾಂಕವನ್ನು ಕಂಡುಹಿಡಿಬೇಕು ಮಕ್ಕಳೇ. ಹಾಗಾದ್ರೆ ಸರಾಸರಿ ಕಂಡುಹಿಡಿಯೋದು ಹೇಗೆ ಅಂತ ನಿಮಗೆ ಗೊತ್ತಿದೆ ಅಲ್ವಾ ಮಕ್ಕಳೇ? ನೋಡಿ, ಇಲ್ಲಿ 15 ವಿದ್ಯಾರ್ಥಿಗಳು ಪಡೆದಿರ್ತಕ್ಕಂತಹ ಅಂಕಗಳು ಇಲ್ಲಿ ಬರ್ಕೊಳ್ಳಿ ಮಕ್ಕಳೇ. dattamshagala ಸರಾಸರಿ ಕಂಡುಹಿಡಿಯೋದು ಹೇಗೆ ಅಂತ ಗೊತ್ತಾಗಿದೆ ಅಲ್ವಾ ಮಕ್ಕಳೇ ನಿಮಗೆ? ಅಭ್ಯಾಸ 3.1ರಲ್ಲಿನೇ ಹೇಳ್ಕೊಟ್ಟಿದ್ನೆ ಅಲ್ವಾ ಮಕ್ಕಳೇ. dattamshagala ಸರಾಸರಿ is equal to dattamshagala ಮೊತ್ತ ಬೈ ಸಂಖ್ಯೆ ಮಕ್ಕಳೇ. ಹಾಗಾದ್ರೆ dattamshagala ಮೊತ್ತ ಅಂದ್ರೆ ಏನು ಮಕ್ಕಳೇ? 15 ವಿದ್ಯಾರ್ಥಿಗಳು ಪಡೆದಿರ್ತಕ್ಕಂತಹ ಅಂಕಗಳನ್ನು ನಾವು ಕೂಡಬೇಕು ಮಕ್ಕಳೇ. ಈ ಅಂಕಗಳನ್ನು ಹಾಕೊಳ್ಳಿ ಮಕ್ಕಳೇ. ಬೈ ಎಷ್ಟು ಜನ ವಿದ್ಯಾರ್ಥಿಗಳಿದ್ದಾರೆ ಮಕ್ಕಳೇ? 15 ಜನ ವಿದ್ಯಾರ್ಥಿಗಳಿದ್ದಾರೆ, ಬೈ 15. ಹಾಗಾದ್ರೆ ಇವುಗಳನ್ನು ಕೂಡಿದಾಗ ಬರುವ ಮೊತ್ತ ಎಷ್ಟು ಮಕ್ಕಳೇ? 263 ಬೈ 15. 15ರಿಂದ 263ನ್ನ ಭಾಗಿಸಿ ಮಕ್ಕಳೇ. ನೋಡಿ, 15 ಒಂದ್ಲೆ 15, 6ರಲ್ಲಿ 5ನ್ನು ಕಳೆದ್ರೆ 1, 2ರಲ್ಲಿ 1ನ್ನು ಕಳೆದ್ರೆ 1, 3ನ್ನ ಕೆಳಗಡೆ ಇಳಿಸ್ಕೊಳ್ಳಿ ಮಕ್ಕಳೇ. 15 ಏಳೆ 105 ಮಕ್ಕಳೇ. 3ರಲ್ಲಿ 5ನ್ನು ಕಳೆಯಲು ಸಾಧ್ಯ ಇಲ್ಲ, ಆಗ ಪಕ್ಕದ ಸ್ಥಾನದಲ್ಲಿ ದಶಕವನ್ನು ಪಡಿಬೇಕು ಮಕ್ಕಳೇ. 13 ಆಗುತ್ತೆ. 13ರಲ್ಲಿ 5ನ್ನು ಕಳೆದ್ರೆ 8 ಮಕ್ಕಳೇ. ನಂತರ ಪಾಯಿಂಟ್ ಕೊಟ್ಬಿಟ್ಟು 0ಯನ್ನು ತಗೊಳ್ಳಿ ಮಕ್ಕಳೇ.
15 ಐದ್ಲೆ 75 ಮಕ್ಕಳೇ.
80ರಲ್ಲಿ 75ನ್ನು ಕಳೆದ್ರೆ 5, ನಂತರ ಮತ್ತೊಂದು 0ಯನ್ನು ಪಡೆಯಿರಿ ಮಕ್ಕಳೇ. 15 ಮೂರಲೆ 45, 50ರಲ್ಲಿ 45ನ್ನು ಕಳೆದ್ರೆ 5. ಹಾಗಾದರೆ ಉತ್ತರ ಎಷ್ಟು ಬಂತು ಮಕ್ಕಳೇ? 17.53. ಸರಾಸರಿ ಎಷ್ಟು ಮಕ್ಕಳೇ? 17.53 ಸರಾಸರಿ. ನೋಡಿ ಮಕ್ಕಳೇ, ಇಲ್ಲಿ ನೋಡಿದ್ರಲ್ವಾ ಅಂಕಗಳನ್ನು, ಆ ಅಂಕಗಳನ್ನು ನೀವು ಏರಿಕೆ ಕ್ರಮದಲ್ಲಿ ಬರೆದುಕೊಳ್ಬೇಕು. ಏರಿಕೆ ಕ್ರಮದಲ್ಲಿ ಅಂದರೆ ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯನ್ನು ಬರಿಬೇಕು ಮಕ್ಕಳೇ. ಆಗ ಮಧ್ಯಾಂಕವನ್ನು ಕಂಡುಹಿಡಿಯೋದಕ್ಕೆ ಸುಲಭ ಆಗುತ್ತೆ. ಹಾಗಾದರೆ ಇದರಲ್ಲಿ ಮಧ್ಯಾಂಕ ಅಂದರೆ ಮಧ್ಯದ ಸಂಖ್ಯೆ ಯಾವುದು ಮಕ್ಕಳೇ? ಅದನ್ನು ಹೇಗೆ ಕಂಡುಹಿಡಿಯೋದು? ಮಧ್ಯಾಂಕವನ್ನು ಕಂಡುಹಿಡ್ತಕ್ಕಂಥ ಸೂತ್ರ n + 1/2 ಮಕ್ಕಳೇ.
ನೋಡಿ, ಎನ್ ಅಂದರೆ ಇಲ್ಲಿ ಎಷ್ಟು ಸಂಖ್ಯೆಗಳಿದಾವಲ್ವ, ಆ ಸಂಖ್ಯೆಗಳು ಮಕ್ಕಳೇ ಎಷ್ಟಿದಾವೆ? 1 2 3 4 5 6 7 8 9 10 11 12 13 14 15. 15 ಇದಾವಲ್ವ ಮಕ್ಕಳೇ? ಅಂದರೆ 15 ವಿದ್ಯಾರ್ಥಿಗಳ ಅಂಕಗಳಲ್ವ ಮಕ್ಕಳೇ? ಎನ್ ಅಂದರೆ 15 ಪ್ಲಸ್ 1 ಬೈ 2. 15ಕ್ಕೆ 1 ಕೂಡಿದ್ರೆ 16 ಮಕ್ಕಳೇ. 16 ಬೈ 2, 2 ಒಂದ್ಲೆ 2 ಎಂಟ್ಲೆ 16 ಮಕ್ಕಳೇ. ಇಲ್ಲಿ ಉತ್ತರ ಎಷ್ಟು ಬಂತು ಮಕ್ಕಳೇ? 8. ಹಾಗಾದ್ರೆ ಇಲ್ಲಿ ಏರಿಕೆ ಕ್ರಮದಲ್ಲಿ ಬರ್ಕೊಂಡಿರ್ತೀರಲ್ವಾ, ಇದರಲ್ಲಿ 8ನೇ ಸಂಖ್ಯೆ ಯಾವುದು ನೋಡಿ? 1 2 3 4 5 6 7 8. 8ನೇ ಸಂಖ್ಯೆ ಯಾವುದು ಮಕ್ಕಳೇ? 20. ಹಾಗಾದ್ರೆ ಮಧ್ಯಾಂಕ ಎಷ್ಟು ಮಕ್ಕಳೇ? ಮಧ್ಯಾಂಕ 20. ಅರ್ಥ ಆಯ್ತಲ್ವಾ ಮಕ್ಕಳೇ? ಮಧ್ಯಾಂಕವನ್ನ ಹೇಗೆ ಕಂಡುಹಿಡಿಯೋದು ಅಂತ ಗೊತ್ತಾಗಿದೆ ಅಲ್ವಾ ಮಕ್ಕಳೇ? ಹಾಗೇನೂ ಸಹ ನಾವು ಕಂಡುಹಿಡಿಬೋದು ಮಕ್ಕಳೇ. ಮಧ್ಯದಲ್ಲಿ ಎರಡು ಸಂಖ್ಯೆಗಳು ಬಂದಾಗ ನಾವು ಯಾವ ಸಂಖ್ಯೆಯನ್ನು ತೆಗೋಬೇಕು ಅಂತಂದು ಕನ್ಫ್ಯೂಸ್ ಆಗುತ್ತೆ. ಹಾಗಾಗಿ ಈ ರೀತಿಯ ಸೂತ್ರವನ್ನು ಬಳಸ್ಕೊಂಡ್ಬಿಟ್ಟು ನಾವು ಈ ಲೆಕ್ಕವನ್ನು ಮಾಡಬೇಕಾಗುತ್ತೆ. ನಂತರ ಬಹುಲಕ ಅಥವಾ ರೂಢಿ ಬೆಲೆ ಅಂದ್ರೆ ಏನು ಮಕ್ಕಳೇ? ನೋಡಿ, ಇಲ್ಲಿ ಏರಿಕೆ ಕ್ರಮದಲ್ಲಿ ಬರೆದಿದ್ದೀರಲ್ವಾ, ಇದರಲ್ಲಿ ಯಾವ ಸಂಖ್ಯೆಯು ಅತಿ ಹೆಚ್ಚು ಬಾರಿ ಬಂದಿದೆ ನೋಡಿ. ಯಾವ ಸಂಖ್ಯೆ ಅತಿ ಹೆಚ್ಚು ಬಾರಿ ಬಂದಿದೆ? 20 ಅಲ್ವಾ? ಹಾಗಾಗಿ 20 ಬಹುಲಕ ಅಥವಾ ರೂಢಿ ಬೆಲೆ ಆಗುತ್ತೆ ಮಕ್ಕಳೇ. ನಂತರ ಎರಡನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. 11 ಆಟಗಾರರು ಒಂದು ಕ್ರಿಕೆಟ್ ಪಂದ್ಯದಲ್ಲಿ ಗಳಿಸಿದ ರನ್ಗಳು ಮುಂದಿನಂತಿವೆ. 6, 15, 120, 50, 100, 80, 10, 15, 8, 10, 15. ಈ ದತ್ತಾಂಶಗಳ ಸರಾಸರಿ, ಮಧ್ಯಾಂಕ ಮತ್ತು ರೂಢಿ ಬೆಲೆ ಕಂಡುಹಿಡಿಯಿರಿ. ಈ ಮೂರು ಒಂದೇ ಆಗಿವೆಯೇ ಅಂತ ಪ್ರಶ್ನೆ ಕೇಳಿದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಇಲ್ಲಿ 11 ಆಟಗಾರರು ಗಳಿಸಿದಂತಹ ರನ್ಗಳನ್ನು ಕೊಟ್ಟಿದಾರಲ್ವಾ, ಈ ದತ್ತಾಂಶಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯಿರಿ ಮಕ್ಕಳೇ. ಇವುಗಳನ್ನು ದತ್ತಾಂಶಗಳಂತ ಹೇಳ್ತೀವಿ. ಇವುಗಳನ್ನು ಏರಿಕೆ ಕ್ರಮದಲ್ಲಿ ಬರೀಬೇಕು ಮಕ್ಕಳೇ. ನೋಡಿ, ಈ ರೀತಿ ಏರಿಕೆ ಕ್ರಮದಲ್ಲಿ ಬರೆಯಿರಿ ಮಕ್ಕಳೇ. ಸರಾಸರಿ ಕಂಡುಹಿಡಿಯೋದು ಹೇಗೆ ಅಂತ ಗೊತ್ತಾಗಿದೆ ಅಲ್ವಾ? ಸರಾಸರಿ is equal to ದತ್ತಾಂಶಗಳ ಮೊತ್ತ ಬೈ ಒಟ್ಟು ಸಂಖ್ಯೆ ಅಲ್ವಾ ಮಕ್ಕಳೇ? ದತ್ತಾಂಶಗಳ ಮೊತ್ತ ಇವುಗಳನ್ನು ಕೂಡಬೇಕು ಮಕ್ಕಳೇ. ನೋಡಿ, ಈ ರೀತಿ ಹಾಕೊಳ್ಳಿ. ನಂತರ ಒಟ್ಟು ಸಂಖ್ಯೆ ಎಷ್ಟು ಮಕ್ಕಳೇ? 11 ಅಲ್ವಾ? ಇವುಗಳನ್ನು ಕೂಡಿದಾಗ ಬರುವ ಮೊತ್ತ 429 ಬೈ 11 ಮಕ್ಕಳೇ. ಇದನ್ನ ಭಾಗಿಸಿ ಮಕ್ಕಳೇ. ನೋಡಿ ಮಕ್ಕಳೇ, 11 ಮೂರ್ಲೆ 33, ಇಲ್ಲಿ 9 ಉಳಿಯುತ್ತೆ, 99 ಆಗುತ್ತೆ ಮಕ್ಕಳೇ. 11 ಒಂಬತ್ತಲೆ 99. ಅದನ್ನ ಈ ರೀತಿ ಮಾಡಿ ತೋರಿಸಿದೀನಿ ನೋಡಿ ಮಕ್ಕಳೇ.
ಹಾಗಾದರೆ ಸರಾಸರಿ ಎಷ್ಟು ಬಂತು ಮಕ್ಕಳೇ? ಸರಾಸರಿ 39 ಮಕ್ಕಳೇ. ಮಧ್ಯಾಂಕವನ್ನು ಸಹ ಕಂಡುಹಿಡಿಯಿರಿ ಅಂತ ಹೇಳಿದಾರಲ್ವಾ? ಮಧ್ಯಾಂಕವನ್ನು ಕಂಡುಹಿಡಿತಕ್ಕಂತಹ ಸೂತ್ರ ಏನು ಮಕ್ಕಳೇ? N + 1/2. N ಅಂದರೆ ಎಷ್ಟು ಮಕ್ಕಳೇ? ಒಟ್ಟು ಸಂಖ್ಯೆ ಇದೆ ಅಲ್ವಾ ಮಕ್ಕಳೇ, ಅದು 11 ಪ್ಲಸ್ 1/2 is equal to 11ಕ್ಕೆ 1 ಕೂಡಿದ್ರೆ 12/2, 2 ಒಂದ್ಲೆ 2 ಆರ್ಲೆ 12. ಇಲ್ಲಿ ಉತ್ತರ ಎಷ್ಟು ಬಂತು ಮಕ್ಕಳೇ? 6 ಬಂತಲ್ವಾ? ಹಾಗಾದರೆ ಏರಿಕೆ ಕ್ರಮದಲ್ಲಿ ಬರೆದಿರ್ತಕ್ಕಂಥ ಸಂಖ್ಯೆಯಲ್ಲಿ ಆರನೇ ಸಂಖ್ಯೆ ಯಾವುದು ಮಕ್ಕಳೇ? 1 2 3 4 5 6, 15 ಅಲ್ವಾ ಮಕ್ಕಳೇ? ಹಾಗಾದರೆ ಮಧ್ಯಾಂಕ 15. ಅರ್ಥ ಆಯ್ತಲ್ವಾ ಮಕ್ಕಳೇ? ಮಧ್ಯಾಂಕ 15 ಆಗುತ್ತೆ. ನಂತರ ರೂಢಿ ಬೆಲೆಯನ್ನು ಸಹ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ನೋಡಿ ಮಕ್ಕಳೇ, ದತ್ತಾಂಶಗಳನ್ನು ಏರಿಕೆ ಕ್ರಮದಲ್ಲಿ ಬರೆದಿದ್ದೀರಲ್ವಾ? ಇದರಲ್ಲಿ ಯಾವ ಸಂಖ್ಯೆ ಹೆಚ್ಚು ಬಾರಿ ಪುನರಾವರ್ತಿತ ಆಗಿದೆ ಮಕ್ಕಳೇ? 15 ಹೆಚ್ಚು ಬಾರಿ ಪುನರಾವರ್ತಿತ ಆಗಿದೆ. ಹಾಗಾಗಿ ರೂಢಿ ಬೆಲೆ 15. ನಂತರ ಈ ಮೂರು ಒಂದೇ ಆಗಿವೆಯೇ ಅಂತಂದು ಪ್ರಶ್ನೆ ಕೇಳಿದಾರಲ್ವಾ? ಈ ಮೂರು ಸಹ ಒಂದೇ ಆಗಿಲ್ಲ ಮಕ್ಕಳೇ. ನಂತರ ಮೂರನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಒಂದು ತರಗತಿಯ 15 ವಿದ್ಯಾರ್ಥಿಗಳ ತೂಕ ಕೆಜಿಗಳಲ್ಲಿ ಇಂತಿವೆ: 38, 42, 35, 37, 45, 50, 32, 43, 43, 40, 36, 38, 43, 38, 47. ನೋಡಿ ಮಕ್ಕಳೇ, ಇಲ್ಲಿ ಉಪ ಪ್ರಶ್ನೆಯನ್ನು ಗಮನಿಸಿ. ಈ ದತ್ತಾಂಶದ ರೂಢಿ ಬೆಲೆ ಮತ್ತು ಮಧ್ಯಾಂಕವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಇವುಗಳನ್ನು ದತ್ತಾಂಶಗಳಂತ ಹೇಳ್ತೀವಲ್ವಾ? ಈ ದತ್ತಾಂಶಗಳನ್ನು ಏರಿಕೆ ಕ್ರಮದಲ್ಲಿ ಬರ್ಕೊಳ್ಬೇಕು ಮಕ್ಕಳೇ. ನೋಡಿ, ಈ ರೀತಿ ನೀವು ಸಹ ಏರಿಕೆ ಕ್ರಮದಲ್ಲಿ ಬರೆದುಕೊಳ್ಳಿ ಮಕ್ಕಳೇ. ಇದರಲ್ಲಿ ರೂಢಿ ಬೆಲೆ ಯಾವುದು ಮಕ್ಕಳೇ? ರೂಢಿ ಬೆಲೆ ಅಂತಂದ್ರೆ ಈ ಸಂಖ್ಯೆಗಳಲ್ಲಿ ಹೆಚ್ಚು ಬಾರಿ ಪುನರಾವರ್ತಿತ ಆದಂತಹ ಸಂಖ್ಯೆ ಯಾವುದು ಮಕ್ಕಳೇ? 38, 1 2 3 ಬಾರಿ ಪುನರಾವರ್ತಿತ ಆಗಿದೆ. ನಂತರ 43, 1 2 3, 3 ಬಾರಿ ಪುನರಾವರ್ತಿತ ಆಗಿದೆ. ಹಾಗಾಗಿ ರೂಢಿ ಬೆಲೆ 38 ಮತ್ತು 43. ಮಧ್ಯಾಂಕವನ್ನು ಹೇಗೆ ಕಂಡುಹಿಡಬೇಕು ಮಕ್ಕಳೇ? ಮಧ್ಯಾಂಕವನ್ನು ಕಂಡುಹಿಡ್ತಕ್ಕಂಥ ಸೂತ್ರ n + 1/2. N ಎಷ್ಟು ಮಕ್ಕಳೇ? 15. 15 ವಿದ್ಯಾರ್ಥಿಗಳಿದಾರಲ್ವಾ? 15 ಪ್ಲಸ್ 1/2. 15ಕ್ಕೆ 1 ಕೂಡಿದ್ರೆ 16/2. 2 ಒಂದ್ಲೆ 2, 2 ಎಂಟ್ಲೆ 16. ನೋಡಿ ಮಕ್ಕಳೇ, ಇಲ್ಲಿ 8 ಉತ್ತರ ಬಂದಿದೆ ಮಕ್ಕಳೇ. ಹಾಗಾದ್ರೆ ಇಲ್ಲಿ ಏರಿಕೆ ಕ್ರಮದಲ್ಲಿ ಬರ್ದ್ಕೊಂಡಿದ್ದೀರಲ್ವಾ? ಇದರಲ್ಲಿ 8ನೇ ಸಂಖ್ಯೆ ಯಾವುದು ನೋಡಿ? 1 2 3 4 5 6 7 8. 8ನೇ ಸಂಖ್ಯೆ 40 ಮಕ್ಕಳೇ. ಹಾಗಾದ್ರೆ ಮಧ್ಯಾಂಕ 40.
ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಉಪಪ್ರಶ್ನೆ ನೋಡಿ ಮಕ್ಕಳೇ, ಒಂದಕ್ಕಿಂತ ಹೆಚ್ಚು ರೂಢಿ ಬೆಲೆ ಇದೆಯೇ? ಹೌದು, ಒಂದಕ್ಕಿಂತ ಹೆಚ್ಚು ರೂಢಿ ಬೆಲೆಗಳಿವೆ. ಹೌದಲ್ವಾ ಮಕ್ಕಳೇ? 38 ಮತ್ತು 43 ರೂಢಿ ಬೆಲೆ. ಹಾಗಾಗಿ ಒಂದಕ್ಕಿಂತ ಹೆಚ್ಚು ರೂಢಿ ಬೆಲೆಗಳಿವೆ. ನಂತರ ನಾಲ್ಕನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಈ ದತ್ತಾಂಶದ ಮಧ್ಯಾಂಕ ಮತ್ತು ರೂಢಿ ಬೆಲೆ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇಲ್ಲೂ ಸಹ ನೀವು ಮಧ್ಯಾಂಕವನ್ನು ಕಂಡುಹಿಡಿಬೇಕು ಮತ್ತೆ ರೂಢಿ ಬೆಲೆಯನ್ನು ಕಂಡುಹಿಡಿಬೇಕು ಮಕ್ಕಳೇ. ದತ್ತಾಂಶಗಳನ್ನು ಕೊಟ್ಟಿದ್ದಾರೆ, ಗಮನಿಸಿ ಮಕ್ಕಳೇ. ಈ ದತ್ತಾಂಶಗಳನ್ನು ಏರಿಕೆ ಕ್ರಮದಲ್ಲಿ ಬರ್ಕೊಳ್ಬೇಕು ಮಕ್ಕಳೇ. ನೋಡಿ, ಈ ರೀತಿ ಏರಿಕೆ ಕ್ರಮದಲ್ಲಿ ಬರ್ಕೊಳ್ಳಿ ಮಕ್ಕಳೇ. ಏರಿಕೆ ಕ್ರಮ ಅಂದರೆ ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯನ್ನು ಬರ್ಕೊಳ್ಬೇಕು ಅಲ್ವಾ? ನೋಡಿ, ಮಧ್ಯಾಂಕವನ್ನು ಕಂಡುಹಿಡಿಯತಕ್ಕಂಥ ಸೂತ್ರ ಯಾವುದು? n + 1/2. n ಅಂದರೆ ಎಷ್ಟು ಮಕ್ಕಳೇ? ಇಲ್ಲಿ ಎಷ್ಟು ಸಂಖ್ಯೆಗಳಿವೆ? 1, 2, 3, 4, 5, 6, 7, 8, 9. 9 ಸಂಖ್ಯೆಗಳಿವೆ ಅಲ್ವಾ? ಹಾಗಾಗಿ 9 + 1/2. 9ಕ್ಕೆ 1 ಕೂಡಿದ್ರೆ 10/2. 2 1 2, 2 5 10. ಉತ್ತರ ಎಷ್ಟು ಬಂತು ಮಕ್ಕಳೇ? 5. ಹಾಗಾದ್ರೆ ಇಲ್ಲಿ ಏರಿಕೆ ಕ್ರಮದಲ್ಲಿ ಐದನೇ ಸಂಖ್ಯೆ ಯಾವುದು ಮಕ್ಕಳೇ? 1, 2, 3, 4, 5. ಐದನೇ ಸಂಖ್ಯೆ ಯಾವುದು ಮಕ್ಕಳೇ? 14. ಹಾಗಾದ್ರೆ ಮಧ್ಯಾಂಕ 14. ನೋಡಿ ಮಕ್ಕಳೇ, ನಾವು ಮಧ್ಯಾಂಕವನ್ನ ಕಂಡುಹಿಡಿಬೇಕಂದ್ರೆ ಸೂತ್ರವನ್ನ ಬಳಸಿ ಮಧ್ಯಾಂಕವನ್ನ ಕಂಡುಹಿಡಿದ್ರೆ ನಾವು ಸುಲಭವಾಗಿ ಉತ್ತರವನ್ನ ಕಂಡುಕೊಳ್ಬಹುದು. ಇಲ್ಲಿ 4 ಸಂಖ್ಯೆಗಳಿವೆ, ಇಲ್ಲಿ 4 ಸಂಖ್ಯೆಗಳಿವೆ. ನಂತರ ಮಧ್ಯ ಬರ್ತಕ್ಕಂಥದ್ದು ಮಧ್ಯಾಂಕ ಆಗುತ್ತೆ ಮಕ್ಕಳೇ. ಒಂದೊಂದು ಬಾರಿ ಇಲ್ಲಿ ಮಧ್ಯಾಂಕದಲ್ಲಿ 2 ಅಂಕಿಗಳು ಬರ್ತವೆ ಮಕ್ಕಳೇ. ಆಗ ಹೇಗೆ ಕಂಡುಹಿಡಿಯೋದು? ಆಗ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಆಗ ನಾವು ಈ ಸೂತ್ರದ ಮೂಲಕನೇ ಮಧ್ಯಾಂಕವನ್ನ ಕಂಡುಹಿಡಿಬೇಕು ಮಕ್ಕಳೇ. ರೂಢಿ ಬೆಲೆ ಕಂಡುಹಿಡಿಯಿರಿ ಅಂತ ಇದೆ ಮಕ್ಕಳೇ. ನೋಡಿ, 14 ರೂಢಿ ಬೆಲೆ ಮಕ್ಕಳೇ. ನೋಡಿ, ಯಾವ ಸಂಖ್ಯೆ ಹೆಚ್ಚು ಬಾರಿ ಪುನರಾವರ್ತಿತ ಆಗಿರುತ್ತೆ ಅಲ್ವಾ, ಅದು ರೂಢಿ ಬೆಲೆ ಆಗಿರುತ್ತೆ. ಇಲ್ಲಿ 14 3 ಬಾರಿ ಪುನರಾವರ್ತಿತ ಆಗಿದೆ ಮಕ್ಕಳೇ. ಹಾಗಾಗಿ ರೂಢಿ ಬೆಲೆ 14. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಐದನೇ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ಹೇಳಿಕೆಗಳು ಸರಿಯೋ ಅಥವಾ ತಪ್ಪೋ ತಿಳಿಸಿ ಅಂತ ಇದೆ. ಇದರಲ್ಲಿ ಮೊದಲ ಹೇಳಿಕೆಯನ್ನು ಗಮನಿಸಿ ಮಕ್ಕಳೇ. ರೂಢಿ ಬೆಲೆಯು ಯಾವಾಗಲೂ ದತ್ತಾಂಶದಲ್ಲಿರುವ ಒಂದು ಸಂಖ್ಯೆ ಅಂತ ಇದೆ ಮಕ್ಕಳೇ. ಸರಿ ಮಕ್ಕಳೇ, ಹೌದಲ್ವಾ ಮಕ್ಕಳೇ? ರೂಢಿ ಬೆಲೆ ಅಂತಂದ್ರೆ ಅಲ್ಲಿ ಇರ್ತಕ್ಕಂಥ ದತ್ತಾಂಶಗಳಲ್ಲಿ ಯಾವ ಸಂಖ್ಯೆಯು ಹೆಚ್ಚು ಬಾರಿ ಪುನರಾವರ್ತಿತ ಆಗಿರುತ್ತೋ ಅದನ್ನ ನಾವು ರೂಢಿ ಬೆಲೆ ಅಂತ ಹೇಳ್ತೀವಿ. ಹಂಗಂದ್ರೆ ದತ್ತಾಂಶದಲ್ಲಿನೇ ಆ ಸಂಖ್ಯೆ ಇರುತ್ತೆ ಅಲ್ವಾ? ಹಾಗಾಗಿ ಸರಿ ಮಕ್ಕಳೇ. ನಂತರ ಎರಡನೇ ಹೇಳಿಕೆ, ಸರಾಸರಿಯು ದತ್ತಾಂಶದ ಒಂದು ಸಂಖ್ಯೆಯಾಗಿರುತ್ತದೆ. ತಪ್ಪು ಮಕ್ಕಳೇ, ಸರಾಸರಿಯು ದತ್ತಾಂಶದ ಒಂದು ಸಂಖ್ಯೆ ಆಗಿರೋದಿಲ್ಲ. ನಂತರ ಮಧ್ಯಾಂಕ ಯಾವಾಗಲೂ ದತ್ತಾಂಶಗಳಲ್ಲಿನ ಒಂದು ಸಂಖ್ಯೆಯಾಗಿರುತ್ತದೆ. ಸರಿ ಮಕ್ಕಳೇ, ಮಧ್ಯಾಂಕ ಯಾವಾಗಲೂ ದತ್ತಾಂಶಗಳಲ್ಲಿನ ಒಂದು ಸಂಖ್ಯೆ ಆಗಿರುತ್ತೆ ಅಲ್ವಾ?
ಅಲ್ಲಿ ಕೊಟ್ಟಿರ್ತಕ್ಕಂಥ ದತ್ತಾಂಶಗಳಲ್ಲಿ ಮಧ್ಯಾಂಕವನ್ನು ಕಂಡುಹಿಡಿತೀವಲ್ವಾ, ಮಧ್ಯದ ಸಂಖ್ಯೆ ಯಾವುದು ಅಂತ. ಹಾಗಾಗಿ ಸರಿ ಮಕ್ಕಳೇ. ನೋಡಿ ಮಕ್ಕಳೇ, ನಾಲ್ಕನೇ ಹೇಳಿಕೆ 6, 4, 3, 8, 9, 12, 13, 9 ಈ ದತ್ತಾಂಶಗಳ ಸರಾಸರಿ 9 ಆಗಿದೆ ಅಂತ ಇದೆ. ತಪ್ಪು ಮಕ್ಕಳೇ. ಈ ದತ್ತಾಂಶಗಳನ್ನು ಕೂಡಿ ಮಕ್ಕಳೇ, ಕೂಡಿದಾಗ 64 ಉತ್ತರ ಬರುತ್ತೆ ಮಕ್ಕಳೇ. ಬೈ 8, 1, 2, 3, 4, 5, 6, 7, 8, 8 ಸಂಖ್ಯೆಗಳಿವೆ ಅಲ್ವಾ. ಇದೆರಡನ್ನು ಭಾಗಿಸಿ ಮಕ್ಕಳೇ, 8 1 8, 8 8 64. ಉತ್ತರ ಎಷ್ಟು ಬರುತ್ತೆ? 8 ಬರುತ್ತೆ ಮಕ್ಕಳೇ. ಸರಾಸರಿ 8 ಬರುತ್ತೆ. ಇಲ್ಲಿ 9 ಕೊಟ್ಟಿದ್ದಾರೆ ಮಕ್ಕಳೇ. ಹಾಗಾಗಿ ಈ ಹೇಳಿಕೆ ತಪ್ಪಾಗಿದೆ. ಹಾಗಾದರೆ ಮಕ್ಕಳೇ, ಅಭ್ಯಾಸ 3.2ರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.